ರಾಜಕೀಯ ಪ್ರವೇಶವನ್ನ ನಿರಾಕರಿಸಿದ್ರು ನಟಿ ಬಿ ಸರೋಜಾದೇವಿ ಅನ್ನೋದು ಬಹುತೇಕ ಮಂದಿಗೆ ಗೊತ್ತೇ ಇಲ್ಲ. ಸಿನಿಮಾ ಕ್ಷೇತ್ರದಲ್ಲಿ ದೊಡ್ಡ ಹೆಸರನ್ನ ಮಾಡಿದಂಥ ನಟಿ ರಾಜಕೀಯ ಕ್ಷೇತ್ರಕ್ಕೆ ಯಾಕೆ ಹೆಸರು ಮಾಡಲಿಲ್ಲ ಅಥವಾ ಯಾಕೆ ಆ ಕ್ಷೇತ್ರದಲ್ಲಿ ಗಟ್ಟಿಯಾಗಿ ನೆಲೆ ಊರಬೇಕು ಅಂತ ಚಿಂತಿಸಲಿಲ್ಲ ಅನ್ನೋ ಪ್ರಶ್ನೆ ಬಹುತೇಕರಿಗೆ ಇರ್ಬೋದು. ಆದರೆ ರಾಜಕೀಯ ಪ್ರವೇಶವನ್ನು ನಿರಾಕರಿಸಿದ್ರು ಖುದ್ದಾಗಿ ಬಿ ಸರೋಜಾದೇವಿ ಅವರೇ ಅನ್ನುವಂಥ ವಿಚಾರ. ಈ ಬಗ್ಗೆ ತಮ್ಮ ಮನದಾಳದ ಮಾತನ್ನ ಹಂಚಿಕೊಂಡಿದ್ರು ಸರೋಜಾದೇವಿಯವರೇ. ಟಿವಿ ಫೈವ್ಗೆ ದಶವಾರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಂ ನಾಗರಾಜು ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಒಂದರಲ್ಲಿ ಕನಕಪುರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸುವಂತೆ ಆಹ್ವಾನ ಬಂದಿತ್ತು. ಆ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ರು ನಾಗರಾಜು. ಕನಕಪುರ ಲೋಕಸಭೆ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತೀರಾ ಅಂತ ಪ್ರಶ್ನೆ ಎದುರಾದಾಗ ನಾನು ಮಾಡಲ್ಲ ಅಂತ ಹೇಳಿದ್ರಂತೆ. ತಮಿಳುನಾಡಿನ ಸಿ ಎಂ ಆಗಬೇಕಾಗಿದ್ದವಳು ನಾನು, ಈ ಸಣ್ಣ ಅಧಿಕಾರಕ್ಕೆ ಯಾಕೆ ಇಷ್ಟಪಡಲಿ ಅಂತ ಸರೋಜಾದೇವಿಯವರು ಕೇಳಿದ್ರಂತೆ. ಅಂದರೆ ಅವರಿಗೆ ತಮಿಳುನಾಡು ಸಿ ಎಂ ಆಗಬಹುದಾದ ಅವಕಾಶ ಇತ್ತ ಅನ್ನುವಂಥದ್ದು ಕೂಡ ಚರ್ಚೆಗಳ ಆಗಿತ್ತು.
ಘಟನೆ ಆರಂಭ ಆಗಿರ್ತಕ್ಕಂಥದ್ದು. ಅವರ ಹುಟ್ಟೂರಾಗಿರ್ತಕ್ಕಂಥ ಚನ್ನಪಟ್ಟಣ ತಾಲೂಕಿನ ದಸವಾರ ಗ್ರಾಮದಲ್ಲಿ ಈಗಾಗಲೇ ಸಕಲ ಸಿದ್ಧತೆಗಳು ಕೂಡ ನಡೀತಿರ್ತಕ್ಕಂಥದ್ದು. ಏನು ಬಿ ಸರೋಜಾದೇವಿಯವರ ಆ ಕುಟುಂಬದ ಆಪ್ತರು, ಆ ಸಂಬಂಧಿಕರು ಆಗಿರ್ತಕ್ಕಂಥ ಕೃಷ್ಣಪ್ಪ ಅವರು ನಮ್ಮ ಜೊತೆಲಿದ್ದಾರೆ. ಇವತ್ತಿನ ಬಿ ಸರೋಜಾದೇವಿಯವರ ಅಂತಿಮ ವಿಧಿವಿಧಾನ ಯಾವ ರೀತಿಯಲ್ಲಿ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಸ್ವತಃ ಕೃಷ್ಣಪ್ಪ ಅವ್ರನ್ನ ಮಾತನಾಡಿಸ್ತಾನೆ. ಸರ್, ಇವತ್ತು ಆ ಸರೋಜಾದೇವಿಯವರ ಅಂತಿಮ ಸಂಸ್ಕಾರ ನಡೆಯುತ್ತೆ. ಇವು ಯಾವ ರೀತಿಯಲ್ಲಿ ನಡೆಯುತ್ತೆ, ಯಾವ ಸಂಪ್ರದಾಯದಂತೆ ನಡೀತದೆ ಮತ್ತು ಎಷ್ಟೊತ್ತಿಗೆ ಏನೆಲ್ಲ ಆ ಕಾರ್ಯಕ್ರಮಗಳಿರುತ್ತೆ ಸರ್ ಇವತ್ತು?
ಮ ಮಲ್ಲೇಶ್ಪುರದಿಂದ, ಬೆಂಗಳೂರು ಮಲ್ಲೇಶ್ಪುರದಿಂದ ಅವರು ಇಲ್ಲಿ ನಮ್ಮ ಊರಿಗೆ ದಸವಾರಕ್ಕೆ ಹತ್ತು ಗಂಟೆಗೆ ತರ್ತೀವಿ ಅಂತ ಹೇಳವ್ರೆ. ಹತ್ತು ಗಂಟೆ ಆದಮೇಲೆ ನಾವು ಒಂದು ಗಂಟೆ ಒಳಗೆ ಸಂಸ್ಕಾರ ಮುಗಿಸ್ಬೇಕಿಲ್ಲಿ. ಗುಂಡಿ ಕೊಟ್ಟೆ ಸೌದೆ ಹಾಕಲ್ಲ, ಗುಂಡಿ ಕಿತ್ತು ಸಂಸ್ಕಾರ ಮುಗಿಸ್ತೀವಿ. ಆ ಯಮ್ಮ ಬಂದು ಮನೆ ಹತ್ರ ದಫನ ನೋಡಿ ಪೂಜೆ ಮಾಡ್ಕೊಂಡು ಮನೆಯಿಂದ ಮುಕ್ ಅರ್ಧ ಕಿಲೋಮೀಟ್ರ್ ಬಂದು ತೋಟದಲ್ಲಿ ದಫನ ಅವ್ರ ತಾಯಿ ಪಕ್ಕದಲ್ಲೇ ಗುಂಡಿ ಕಿತ್ತು ದಫನ ಮಾಡ್ತೀವಿ.
ಅವ್ರು ಏನು ಹೇಳ್ಕೊಂಡಿದ್ರು, ನನ್ನ ಅಂತಿಮ ವಿಧಿವಿಧಾನ ಇದೇ ರೀತಿನಲ್ಲಿ ಇರಬೇಕು ಅಂತ, ಹೇಗೆ ಮಾಡ್ತೀರಾ ಅಂತ?
ನಮ್ಮ ತಾಯಿ ಪಕ್ಕನೇ ನನ್ನ ಸಂಸ್ಕಾರ ಮಾಡಿ ನಾನು ತೀರೋಗ್ಬಿಟ್ರುವೆ ಕೃಷ್ಣಪ್ಪ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿ ನನ್ನ ಜಮೀನೆಲ್ಲ ನೋಡಿಕೊಂಡು ಅಚ್ಚುಕಟ್ಟಾಗಿ ನಮ್ಮ ಹುಡುಗರಿಗೆ ಕೆಲವ್ರಿಗೆ ಗೊತ್ತಾಯ್ತದೆ, ಕೆಲವ್ರಿಗೆ ಗೊತ್ತಾಗಲ್ಲ. ಇದಕ್ಕೆಲ್ಲ ಏನು ಪಾಣಿ ಪಟ್ಟೆ ಏನು ಬೇಕೋ ಹೊರ ವರ್ಷ ತೆಗೆದುಕೊಟ್ಟು ಜಮೀನು ನೋಡ್ಕೊಳಪ್ಪ, ನೀನು ನನ್ನ ತಮ್ಮನ ಥರ ಇದ್ದಿ ಅಂತ ಹೇಳಿದ್ರು ಅವರು.
ಸರ್, ಅವರು ಎಷ್ಟು ಜಮೀನ ಇಲ್ಲಿ ಆಸ್ತಿ ಇತ್ತು ಸರ್ ಅವರಿಗೆ? ತೋಟದಲ್ಲಿ ಏನಿತ್ತು, ಜಮೀನಲ್ಲಿ ಏನೆಲ್ಲ ಬೆಳೀತಿದ್ರು ಅಂತ ನೀವೇ ನಿರ್ವಹಣೆ ಮಾಡ್ತಿದ್ರಲ್ಲ, ಹೇಗಿತ್ತು ಅಂತ?
ಹೇಗಿತ್ತು ಅಂದರೆ ಅವ್ರದ್ದೊಂದು ಎಕರೆ ತೋಟದಲ್ಲಿ ತೆಂಗು ತೆಂಗಿನ ಮರ, ಒಂದು ಎಕರೆನಲ್ಲಿ ರೇಷ್ಮೆ, ಒಂದು ಎಕರೆನಲ್ಲಿ ಭತ್ತ, ಈ ಮೂರು ಎಕರೆನೂ ಅವ್ರದ್ದು ಜಮೀನು ಇಷ್ಟೇ. ಅವ್ರ ಜಮೀನು ಮೇಲೆ ಆಸೆ ಪಡಲಿಲ್ಲ.
ಜಮೀನು ಮೇಲೆ ಜಾಸ್ತಿ ಆಸೆ ಪಟ್ಟಿದ್ರೆ ಬೇಕಾದಷ್ಟು ಮಾಡ್ಬೋದಾಯಿತು, ಬೇಕಿಲ್ಲ ಅವರಿಗೆ ಜಮೀನು.
ಇನ್ನು ನೀವು ಚಿಕ್ಕ ವಯಸ್ಸಿನಿಂದಲೂ ಕೂಡ ಸರೋಜಾದೇವಿ ಅವ್ರನ್ನ ನೋಡಿದಂಥವ್ರು, ಹೇಗಿತ್ತು ಅವರ ಬಾಲ್ಯದ ದಿನಗಳು ಮತ್ತೆ ಊರಿಗೆ ಊರಿಗೂ ಅವ್ರಿಗ ಸಂಬಂಧ ಹೇಗಿತ್ತು ಅಂತ?
ಸ್ವಾಮಿ, ಅವರು ನಮ್ಮೂರಿನಲ್ಲೇ ಹುಟ್ಟಿ ಬೆಳೆದವರು, ಒಪ್ಕೊಳ್ಳೋಣ. ಆದರೆ ನಾನು ಅವರು ಹುಟ್ಟಿದ್ದು ನಮಗೆ ಗೊತ್ತಿಲ್ಲ. ಅವ್ರಿಗಾಗಲೇ ಎಂಬತ್ತೇಳು ವರ್ಷ, ಸಾಧ್ಯವಿಲ್ಲ ನಾನು ಅದು ಹೇಳೋಕ್ಕೆ. ನಾವು ಚೆನ್ನಾಗಿ ಮೂವತ್ತೈದು ವರ್ಷದಿಂದ ಅವ್ರ ಜೊತೆಲಿ ತಿರುಗಾಡ್ಕೊಂಡು ಅಚ್ಚುಕಟ್ಟಾಗಿದ್ದು. ಫಸ್ಟು ಬೆಂಗಳೂರಿಗೆ ಹೋದರು, ಹೋದ್ರಂತೆ. ಅಲ್ಲಿಂದ ಮಡ್ರಾಸ್ಗೆ ಹೋದ್ರಂತೆ. ಅಲ್ಲೆಲ್ಲ ಚೆನ್ನೈನಲ್ಲಿ ಏನೇನೋ ವ್ಯವಹಾರ ಮ ಜಮೀನು ಗಿಮೀನು ಮಾಡಿ ಎಮ್ ಜಿ ಆರು, ಶಿವಾಜಿ ಗಣೇಶನ್ ಇಂಥವ್ರ ಜೊತೆಲೆಲ್ಲ ಫಿಲಮ್ ಮಾಡಿ ಜೋರಾಗಿ ಅಲ್ಲಿಂದ ಪುನಃ ಬೆಂಗಳೂರಿಗೆ ಬಂದರು. ಬೆಂಗಳೂರಿನಲ್ಲಿ ಬಂದು ಬೆಂಗಳೂರಿನಲ್ಲಿ ಒಂದು ಬೇಕಾದಷ್ಟು ಸಂಪಾದನೆ, ಮನೆಗಳು ಅವು ಇವು ಕಟ್ಟಿಸಿದ್ರು.
ಆ ಸರೋಜಾದೇವಿಯವರು ಹುಟ್ಟೂರಿಗೆ ಏನು ಕೊಟ್ಟಿದ್ದಾರೆ ಕೊಡುಗೆ, ಅವರ ಹುಟ್ಟೂರಿನ ಒಡನಾಟ ಹೇಗಿತ್ತು ಅಂತ?
ಹುಟ್ಟ ಊರಿನಲ್ಲಿ ನಮ್ಮೂರಿಗೆ ಎಲೆಕ್ಟ್ರಿಕ್ ಇರಲಿಲ್ಲ ಫಸ್ಟು ಸ್ಟಾರ್ಟಿಂಗು. ಎಲೆಕ್ಟ್ರಿಕ್ಕ ಅವರೇ ಮಾಡಿದ್ದು, ಅವ್ರ ತಾಯಿ ಸೇರಿಕೊಂಡು ಮಾಡಿದ್ರು. ಎರಡನೇದಾಗಿ ನಮ್ಮೂರಿಗೆ ಪ್ರೈಮರಿ ಸ್ಕೂಲ್ ಇರಲಿಲ್ಲ. ಆಗ ಒಂದು ಸ್ಕೂಲ್ಗೆ ಸಪೋರ್ಟ್ ಮಾಡಿ ಸ್ಕೂಲ್ ಮಾಡಿಸ್ಕೊಟ್ರು ಪ್ರೈಮರಿ. ಅದು ಬಿಟ್ಟ ಮೇಲೆ ಗುಂಡೂರಾವ್ನ ಕಾಲದಲ್ಲಿ ಹೈಸ್ಕೂಲ್ನ ಸ್ಯಾಂಕ್ಷನ್ ಮಾಡಿಸ್ಕೊಟ್ರು. ಸ್ಯಾಂಕ್ಷನ್ ಮಾಡಿಸಿ ಕೊಟ್ಟರು ನಮಗೆ. ಇದೊಂದು ಇಷ್ಟು ಉಪಕಾರ ಮಾಡಿದ್ರು. ಬಂದು ಜನಗಳಿಗೆ ಪ್ರೀತಿಯಾಗಿ ಮಾತಾಡ್ಸೋರು, ಅಷ್ಟು ಹೇಳ್ಬಲ್ಲೆ ನಾವು. ಚೆನ್ನಾಗಿರೋರು. ಕೊನೆದೇನಾಗಿ ನಾವು ಚೆನ್ನಾಗಿ ನಿಂತ್ಕೊಂಡು ನಾವೆಲ್ಲ ಮಾಡ್ತೀವಿ, ಊರಿನ ಜನ ಅಚ್ಚುಕಟ್ಟಾಗಿ ಮಾಡ್ತೀವಿ. ಅದಲ್ಲದೆ ಅವರಿಗೆ ಬೆಂಬಲ ಚೆನ್ನಾಗದೆ ಸರ್ಕಾರದ್ದು. ಅದ್ರ ಮೇಲೆ ನಾವು ಅವ್ರಂತಲೇ ಮಾಡಿಕೊಂಡು ಸಂತೋಷವಾಗಿ ಮಾಡಿಬಿಟ್ಟು ಮನೆಗೆ ಹೋಗ್ತೀವಿ.
ಸೊ ಇದಿಷ್ಟು ಏನು ಅವರ ಕುಟುಂಬದ ಆಪ್ತರಾಗಿರ್ತಕ್ಕಂಥ ಕೃಷ್ಣಪ್ಪ ಅವರ ಮಾತು. ಮತ್ತೊಬ್ಬರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜು ಅವರು ಇದ್ದಾರೆ, ಅವ್ರನ್ನೂ ಮಾತಾಡ್ಸ್ತೇನೆ. ಸರ್, ಇವತ್ತು ಬಿ ಸರೋಜಾದೇವಿಯವರ ಅಂತಿಮ ವಿಧಿವಿಧಾನ ನಡೆಯುತ್ತೆ, ಹೇಗೆಲ್ಲ ಇರುತ್ತೆ, ಯಾವ ಸಂಪ್ರದಾಯದಂತೆ ಮಾಡ್ತೀರಿ, ಮತ್ತೆ ಏನೆಲ್ಲ ಕಾರ್ಯಕ್ರಮಗಳಿರುತ್ತೆ ಅಂತ ಇವತ್ತು?
ಇವತ್ತು ಒಕ್ಕಲಿಗ ಸಮುದಾಯದ ಒಕ್ಕಲಿಗ ಸಮುದಾಯದಲ್ಲಿ ನಡೆಯುವಂಥ ಕಾರ್ಯಕ್ರಮಗಳ ಪ್ರಕಾರನೇ ಅವರ ಅಗ್ನಿಸ್ಪ ಇದು ಅಂತ್ಯ ಸಂಸ್ಕಾರ ಮಾಡ್ತೀವಿ. ಮತ್ತು ಊರಿನಲ್ಲಿ ಎಲ್ಲ ಒಗ್ಗಟ್ಟಾಗಿ ನಿಂತ್ಕೊಂಡು ಅವ್ರಿಗೆ ಅವರು ಇದು ಇದನ್ನು ಶ್ರದ್ಧಾಂಜಲಿನ ಅರ್ಪಿಸ್ಕೊಂಡು ಅವ್ರ ಬಗ್ಗೆ ಗೌರವ ಇಟ್ಕೊಂಡಿದ್ದಂಥ ಊರಿದು. ಅವ್ರ ಬಗ್ಗೆ ಭಾಳಷ್ಟು ಅಭಿಮಾನ. ಆ ಈ ಮಟ್ಟಕ್ಕೆ ತಗೊಂಡೋಗ್ಬೇಕಾದ್ರೆ ಅವರೇ ಕಾರಣ. ನಮ್ಮೂರು ದಶವಾರ ಅಂತ ಗುರುತಿಸ್ಬೇಕಾದ್ರೆ ಸರೋಜಾದೇವಿಯರಿಂದಲೇ ಕಾರಣ. ಇದು ದಶವಾರ ಅಂತ ಏನು ಗುರುತಿಸಿರಲಿಲ್ಲ, ಅದನ್ನು ಯಾರೂ ಗುರುತಿಸ್ತಿರ್ಲಿಲ್ಲ. ಇವತ್ತು ಇವೆಲ್ಲ ನೀವೆಲ್ಲ ಬರಬೇಕಾದ್ರೆ ಸರೋಜಾದೇವಿಯರಿಂದಲೇ ಬಂದಿರೋದು ಹೊರತು ಊರಿಂದೇನು ಬಂದಿಲ್ಲ. ಬಟ್ ಆ ಊರು ಹಿರಿಮೆ ಕೊಟ್ಟವರು, ಆ ಊರಿಗೆ ಹಿರಿಮೆ ಕೊಟ್ಟವರು ಸರೋಜಾದೇವಿಯವರು.
ಪಂಚಭಾಷೆಗಳಲ್ಲಿ ನಟನೆ ಮಾಡಿದಂಥವ್ರು, ಎಂತೆಂಥ ನಟರುಗಳ ಜೊತೆ ಅಭಿನಯಿಸಿದವರು, ಅವ್ರ ಬಗ್ಗೆ ಹೇಳೋದಾದ್ರೆ ಇಲ್ಲಿಗೆ ಬಂದಾಗ ಅವರ ವರ್ತನೆ ಹೇಗಿರ್ತಿತ್ತು ಅಂತ?
ಏನು ಸಣ್ಣ ಸಾಮಾನ್ಯ ಕ ಸಾಮಾನ್ಯ ಮನುಷ್ಯರನ್ನು ಕರೆದು ಅದು ಹೆಸರಿಟ್ಟು ಕರೆದು ಮಾತಾಡ್ಸೋ ಶಕ್ತಿ ಇತ್ತಲ್ಲ ಅವ್ರಿಗೆ. ಅವರ ಒಡನಾಟದಲ್ಲಿದ್ದಂಥವ್ರಿಗೆ ಹೆಸ್ರು ಹೆಸ್ರನ್ನ ಅವ್ರ ಹೆಸ್ರನ್ನೇ ಗುರುತಿಸುವಷ್ಟು ಶಕ್ತಿ ಇತ್ತು. ಆ ಒಂದು ಮಟ್ಟಕ್ಕೆ ಬೆಳೆದಿದ್ದೀನಿ ಅನ್ನುವಂಥ ಯಾರನ್ನೂ ಹಗುರವಾಗಿ ಮಾತಾಡಿದ್ರಲ್ಲ. ಅವು ಹೆಚ್ಚು ಕಡಿಮೆ ಇದ್ದವ್ರಿಗೆ ಹಸಿಯ ಬಾರ ಹೋಗ ಅದು ಮಾಮೂಲಿ ಮಾತಾಡೋರು. ಬಟ್ ಅವ್ರಿಗೆ ಅವ್ರ ದೃಷ್ಟಿಯಿಂದ ಹಿರಿಯರಿಗೆಲ್ಲ ಭಾಳ ಗೌರವ ಕೊಡ್ತಿದ್ರು ಅವರು.
ಸೊ ಇದಿಷ್ಟು ಏನು ಅವರ ಗ್ರಾಮಸ್ಥರಾಗಿರ್ತಕ್ಕಂಥ ಕೃಷ್ಣಪ್ಪ ಮತ್ತೆ ನಾಗರಾಜು ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ರಜನೀಶ್ ಪಾಟೀಲ್ ಜೊತೆ ಶಶಿಕುಮಾರ್ ದೊಡ್ಡಯ್ಯ, T V five Kannada, ದಸಾವರದಿಂದ.